ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ.
ಸರ್, ಇದು ಟಾಟಾ ಯಾವ್ದಾರ ಯಾವ್ದು ಕಳಿಸಿರೋದು?
ಅದು ಇದು ಟಾಟಾ ಯೋಗಾನೇ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಮಾಡಲ್.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಸೆಕೆಂಡ್ ಓನರ್ ಆಗಿದೆ, ಈಗ ತೊಗೊಳ್ಳೋರು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ. ಒಂದು ನಾಲ್ಕು ನಾಲ್ಕು ಐದು ತಿಂಗಳು ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎರಡು ಲಕ್ಷ ಹತ್ರ ಹತ್ರ ಆಗಿದೆ, ಸರಿಯಾಗಿ ನೋಡಲಿಲ್ಲ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಟೈರ್ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಇದೆ.
ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ರಾ ಗಾಡಿ?
ಇಲ್ಲ ಇಲ್ಲ, ಇಂಜಿನ್ ಗುಡ್ ಕಂಡೀಷನ್ ಇದೆ. ಇಂಜಿನ್ ಕೆಲಸಕ್ಕೆ ಏನು ಬರಲ್ಲ ಗಾಡಿ ಅದು ಅರ್ಜೆಂಟಿಗೆ.
ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಒಂದು ಹದಿಮೂರು ಹದಿನಾಲ್ಕು ಕೊಡುತ್ತೆ ಸರ್.
ಹದಿಮೂರು ಹದಿನಾಲ್ಕು ಕೊಡುತ್ತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇದು ಭದ್ರಾವತಿ.
ಭದ್ರಾವತಿ.
ಹ್ಞೂ, ಭದ್ರಾವತಿಯಿಂದ ದೊಡಮಕಟ್ಟೆ ಅಂತ.
ಭದ್ರಾವತಿ ದೊಡ್ಡಪೇಟೆ. ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ, ಗುಡ್ ಕಂಡೀಷನ್ ಇದೆ ಸರ್.
ಕಂಡೀಷನ್ ಆಗೈತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎರಡು ಹತ್ತು ಹೇಳ್ತಾ ಇದ್ದೀವಿ.
ಎರಡು ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ, ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀವಿ ಬಂದರೆ.
ಒಂದೆರಡು ಲಕ್ಷ ಕೊಡ್ತೀರಾ?
ಹಾಂ.
ಎರಡು ಲಕ್ಷ. ಎರಡು ಲಕ್ಷ ಫೈನಲ್ ಇದು?
ಎರಡು ಲಕ್ಷಕ್ಕೆ ಕೊಡ್ತೀವಿ. ಹಾಂ, ಫೈನಲ್ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಮಾಡಲು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಗಾಡಿದು?
ಟೈರ್ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಇದೆ.
ಓಕೆ, ಪರ್ಸೆಂಟ್ ಐತೆ.
ಓಕೆ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಭದ್ರಾವತಿ.
ಭದ್ರಾವತಿ.
ಹಾಂ, ಭದ್ರಾವತಿಯಿಂದ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ ದೊಡಮಕಟ್ಟೆ ಅಂತ.
ಭದ್ರಾವತಿಯಿಂದ ದೊಡ್ಡಂಪೇಟೆ.
ಹಾಂ.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು ಫೈನಲ್? ಎರಡು ಲಕ್ಷ?
ಹಾಂ, ಎರಡು ಲಕ್ಷ, ಎರಡು ಹತ್ತು ಹೇಳ್ತಾ ಇದ್ದೀವಿ. ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗಿ ಬಂದರೆ ಕೊಡ್ತೀವಿ ನಿಮ್ಮ ಚಾನಲ್ ಕಡೆಯಿಂದ.
ಹ್ಞೂ. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.